ನೀವು ಜೋಳದ ಹಿಟ್ಟಿನ ಹಲವಾರು ತಿಂಡಿಗಳನ್ನು ತಯಾರಿ ಮಾಡಿರಬಹುದು. ಆದರೆ ಕೇವಲ ಹತ್ತು ನಿಮಿಷಗಳಲ್ಲಿ ಕ್ರಿಸ್ಪಿಯಾದ ತುಂಬ ರುಚಿಕರವಾದ ಚಕ್ಕುಲಿ ಅಥವಾ ಮುರುಕನ್ನು ಜೋಳದ ಹಿಟ್ಟನ್ನು ಬಳಸಿ ತಯಾರಿಸುವ ವಿಧಾನವನ್ನು ನಾನು ಹಂಚಿಕೊಳ್ತಾ ಇದ್ದೇನೆ. ಈ ಚಕ್ಕುಲಿಯನ್ನು ಅಕ್ಕಿ ಹಿಟ್ಟು, ಉದ್ದಿನ ಹಿಟ್ಟು ಹಾಗೆಯೇ ಸಾಟಿಗಾಗಿ ತುಪ್ಪ, ಬೆಣ್ಣೆ ಅಥವಾ ಎಣ್ಣೆಯನ್ನು ಬಳಸದೆ ಕೇವಲ ಎರಡೇ ಎರಡು ಸಾಮಗ್ರಿಗಳನ್ನು ಬಳಸಿ ಇನ್ಸ್ಟೆಂಟಾಗಿ ತಯಾರಿಸಬಹುದು. ಸಮಸ್ತ ವೀಕ್ಷಕರಿಗೆ Healthy Today Kannada ಚಾನಲ್ಗೆ ಸ್ವಾಗತ. ನಾನು ವಸುಧಾ. ಹೌದು ವೀಕ್ಷಕರೇ, ಇದೊಂದು ಹೆಲ್ದಿ ರೆಸಿಪಿ. ಆದ್ದರಿಂದ ಇದನ್ನು ಮಕ್ಕಳಿಂದ ಹಿಡಿದು ಎಲ್ಲರೂ ಸವಿಯಬಹುದು. ಒಂದು ಮಿಕ್ಸಿ ಜಾರಿಗೆ ಒಂದು ಕಪ್ ಆಗುವಷ್ಟು ಪುಟಾಣಿ ಅಥವಾ ಹುರಿಗಡಲೆಯನ್ನು ಹಾಕಿಕೊಂಡು ನುಣ್ಣಗೆ ರುಬ್ಬಿಕೊಳ್ಳೋಣ. ಇದನ್ನು ಒಂದು ಮಿಕ್ಸಿಂಗ್ ಬೌಲ್ನಲ್ಲಿ ತೆಗೆದುಕೊಂಡು ಅದಕ್ಕೆ ಎರಡು ಕಪ್ ಆಗುವಷ್ಟು ಜೋಳದ ಹಿಟ್ಟನ್ನು ಸೇರಿಸಿಕೊಳ್ಳೋಣ. ನಂತರ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಉಪ್ಪು, ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಅಜ್ವಾಯಿನ್, ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಜೀರಿಗೆ, ಹಾಗೆಯೇ ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಬಿಳಿ ಎಳ್ಳನ್ನು ಸೇರಿಸಿ ಮಿಕ್ಸ್ ಮಾಡಿಕೊಳ್ಳೋಣ. ಜೀರಿಗೆ ಮತ್ತು ಅಜ್ವಾಯಿನ್ ನಿಮ್ಮ ಜೀರ್ಣಕ್ರಿಯೆಗೆ ಸಹಾಯವಾಗುತ್ತದೆ. ನೀವು ಎಳ್ಳನ್ನು ಬೇಕಾದರೆ ಸ್ಕಿಪ್ ಮಾಡಿಕೊಳ್ಳಬಹುದು. ಈ ಮಿಶ್ರಣಕ್ಕೆ ಒಂದು ಕಪ್ ಆಗುವಷ್ಟು ಉಗುರು ಬೆಚ್ಚಗೆ ಬಿಸಿಯಾಗಿರುವ ನೀರನ್ನು ಸ್ವಲ್ಪ ಸ್ವಲ್ಪವೇ ಹಾಕಿಕೊಂಡು ಚಕ್ಕುಲಿಯ ಹಿಟ್ಟನ್ನು ತಯಾರಿ ಮಾಡಿಕೊಳ್ಳೋಣ. ಚೆನ್ನಾಗಿ ಕಲಸಿ ಚಪಾತಿ ಹಿಟ್ಟಿನ ಹದಕ್ಕೆ ತರೋಣ. ನಂತರ ಸ್ವಲ್ಪ ಪ್ರಮಾಣದ ಹಿಟ್ಟನ್ನು ತೆಗೆದುಕೊಂಡು ಈ ರೀತಿಯಾಗಿ ಕೊಳವೆಯ ಹಾಗೆ ಮಾಡಿಕೊಂಡು ಎಣ್ಣೆ ಸವರಿದ ಚಕ್ಕುಲಿ ಮಾಡುವ ಅಚ್ಚಿಗೆ ಅಚ್ಚಿರುವ ಮಿಷಿನ್ಗೆ ಹಾಕಿಕೊಳ್ಳೋಣ. ನಂತರ ಚಕ್ಕುಲಿಯನ್ನು ಪ್ಲೇಟ್ನ ಮೇಲೆ ಅಥವಾ ಬಟ್ಟೆಯ ಮೇಲೆ ಸುತ್ತಿಕೊಂಡು ಹದವಾಗಿ ಕಾದ ಎಣ್ಣೆಯಲ್ಲಿ ಬಿಡೋಣ. ಉರಿ ಮಧ್ಯಮವಾಗಿರಲಿ. ಗೋಲ್ಡನ್ ಕಲರ್ಗೆ ಬರುವ ತನಕ ಕರಿದರೆ ಸೂಪರ್ ಕ್ರಿಸ್ಪಿಯಾದ ಆರೋಗ್ಯಕರವಾದ ಚಕ್ಕುಲಿ ಬರೀ ಹತ್ತು ನಿಮಿಷದಲ್ಲಿ ಸವಿಯಲು ಸಿದ್ಧವಾಗುತ್ತದೆ. ಈ ವಿಡಿಯೋ ಇಷ್ಟವಾದರೆ ಒಂದು ಲೈಕ್ ಕೊಡಿ, ಹಾಗೆ ಶೇರ್ ಮಾಡಿ, ಜೊತೆಗೆ ಕಮೆಂಟ್ ಮಾಡಿ ತಿಳಿಸುವುದನ್ನು ಮರೆಯಬೇಡಿ. ನಮ್ಮ Healthy Today Kannada ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಜೊತೆಗೆ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ನಾವು ಹಾಕುವ ಹೊಸ ಆರೋಗ್ಯಕರ ರೆಸಿಪಿಯ ವಿಡಿಯೋವನ್ನು ತಪ್ಪದೇ ವೀಕ್ಷಿಸಿ. ಧನ್ಯವಾದಗಳು.